Hi hello friends, welcome to Music Lover Chaitumari YouTube channel. So ಇವತ್ತು ನಂಗೆ ಹ್ಯಾಪಿ ಆಗ್ತೈತಿ, ಯಾಕಂದ್ರೆ ನನಗೆ ನಿನ್ನಿನ ನನ್ನ ಫ್ರೆಂಡ್ಸ್ ಎಲ್ಲ ನೆನಪಾಗ್ತಿದ್ರು. ಫ್ರೆಂಡ್ಸ್ ಅಂತಂದ್ರೆ ಬೆಂಗಳೂರು ಲೈಫ್ ಒಳಗೆ ಬಂದಂಥ ನನ್ನ ಫ್ರೆಂಡ್ಸ್, ಅಂದ್ರೆ ಬೆಂಗಳೂರು ಜರ್ನಿ ಒಳಗೆ ನನ್ನ ಜೊತೆಗಿದ್ದಂಥ ನನ್ನ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ನೆನಪಾಗತ್ತಿದ್ರು. ಅದಕ್ಕೆ ಅವ್ರ ಬಗ್ಗೆ ನಾನು ಈ 37 ವಿಡಿಯೋ ಅವ್ರಿಗೆ ಡೆಡಿಕೇಟ್ ಮಾಡಕತ್ತೀನಿ. ಗದ್ನಿಕೇರಿ ಕ್ರಾಸ್ ಒಳಗೆ ಒಂದು ಕ್ಲಾಸ್ ಶುರು ಆಗುತ್ತೆ, ಅಂದ್ರೆ DDUGKY ಅಂತೇಳಿ ಹಿಂಗೆ ಚಾಲೂ ಆಗುತ್ತೆ. ಅದು ಹೊಲ್ಗೆ ಕ್ಲಾಸಿನ ಥರ, ಅಂದ್ರೆ ದೀನ್ ದಯಾಳು ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಅಂತ ಹಿಂಗೆ. ಅದ್ರ ಹಿಂದೆ ಲೆಕ್ಚರರ್ ಇರ್ತಾರೆ, ಸ್ವಲ್ಪ ಟ್ರೈನಿಂಗ್ ಕೊಡಕ್ಕಂತಿರ್ತಾರೆ. ಅದು ಟೈಲರಿಂಗ್ ಟ್ರೈನಿಂಗ್ ಇರ್ತೈತಿ. ಬರ್ತಾರೆ ಎಷ್ಟು ಒಂದು 4 ಜನ ಆದರೂ ಸರ್ಸ್ ಅಥವಾ ಇದ್ರೆ. ನನ್ಗೆ ಯಾರೂ ಪರಿಚಯ ಇದ್ದಿದ್ದಿಲ್ಲ. ನಾನು ಇಲ್ಲಿತ್ರ ಆನ್ಲೈನಿಂತ್ರ ಒಬ್ಬಾಕೆ ಹೋಗ್ತಿದ್ನಿ ಅಲ್ಲಿ. ಅಂದ್ರೆ ಡೈಲಿ ದುಡ್ಡು ಕೊಡ್ತಿದ್ರು ನಮ್ಗೆ, ಅಮೌಂಟ್ ಕೊಡ್ತಿದ್ರು, ಸ್ಯಾಲ್ರಿ ಇತ್ತು ಅದಕ್ಕೆ ಮಂತ್ಲಿ ಮಂತ್ಲಿ. ಏನಿಲ್ಲ ಅಂದರೂ ಒಂದು 150 ಅಂತೂ ಇಷ್ಟು ಬೀಳ್ತಿತ್ತು, ಅಷ್ಟು ಕೊಡ್ತಿದ್ರು. ಮತ್ತು ಮನ್ಯಾಗಿದ್ದು ಏನು ಮಾಡೋದು, ಕಾಲೇಜ್ ಕಲಿಯೋಕ್ಕೂ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಹಾಗಾಗಿ ನಾನು ಕೆಲ್ಸಕ್ಕೆ ಅಂತೇಳಿ ಜಾಯಿನ್ ಆಗ್ತೀನಿ. ಜಾಯಿನ್ ಆದ ತಕ್ಷಣ ಅವ್ರು ಹೇಳ್ತಾರೆ ಬೆಂಗ್ಳೂರಿಗೆ ಹೋಗ್ಬೇಕು, 4 month journey, 4 month training complete ಮಾಡ್ಕೊಂಡು ಬರ್ಬೇಕು ನೀವು ಇಲ್ಲಿಂತ್ರ ಹೋಗಿ, ಅಲ್ಲೇ ನಿಮ್ಗೆ ಸ್ಯಾಲ್ರಿ ಕೊಡ್ತಾರೆ, ಊಟದ ವ್ಯವಸ್ಥೆ ಇರ್ತೈತಿ, ರೂಮ್ ವ್ಯವಸ್ಥೆ ಇರ್ತೈತಿ, ಎಲ್ಲ ಇರ್ತೈತಿ ಅಂತ ಹೇಳ್ತಾರೆ. ಆಯಿತು ಅಂತೇಳಿ ನಾವು ಹ್ಞೂ ಅಂತೀವಿ. ಹ್ಞೂ ಅಂದಿಂದ ಕಿರ್ಸೂರಾಗ ಸ್ವಲ್ಪ ಜನ ಫ್ರೆಂಡ್ಸ್ ಅದಾರ ನನಗೆ, ಅವರು ಬರ್ತಾರೆ. ಅಂದ್ರೆ ಫಸ್ಟಿಗೆ ಅವರೆಲ್ಲ ಬಂದಿರ್ತಾರೆ. ನನಗೆ ಫ್ರೆಂಡ್ಸ್ ಆಗಿದ್ದ ಇಲ್ಲಿಗೆ ಬಂದಿಂದ ಗದ್ನಿಕೇರಿಗೆ ಬಂದಿಂದ ಫ್ರೆಂಡ್ಸ್ ಆಗಿದ್ದವ್ರು ರಾಧಾ, ಸಾವಿತ್ರಿ, ಮಧು, ಮತ್ತು ಬಸಮ್ಮಕ್ಕ, ರಿಜ್ವಾನಕ್ಕ, ಶ್ರುತಿ ಅಕ್ಕ, ದುರ್ಗಾ, ಮತ್ತು ಇನ್ನೂ ಸಿಕ್ಕಾಪಟ್ಟೆ ಜನ ಅದಾರ. ಅಂದ್ರೆ ಇನ್ನು ಯಾರು, ಪವಿತ್ರ ಮತ್ತು ಪಾರ್ವತಿ ಅಕ್ಕ, ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲರೂ ನನ್ಕಿಂತ ದೊಡ್ಡವರು ಇದ್ರು, ನಾನು ಸಣ್ಣಕ್ಕಿದ್ನಿ. ಮತ್ತು ಚಂದ್ರಕಲಾ, ಸಿಕ್ಕಾಪಟ್ಟೆ ಜನ ಇದ್ರು. ನಾನಂತೂ ಅವ್ರನ್ನೆಲ್ಲರನ್ನೂ ಮಿಸ್ ಮಾಡ್ಕೊಳಕತ್ತೀನಿ ಈಗ. ಏನೇ ಆಗಲಿ ಬೆಂಗ್ಳೂರು ಹೋದ ತಕ್ಷಣನ ಈ ಕಡೆ ಗಂಡನ ಮನ್ಯಾಗೂ ಇಲ್ಲ, ತವ್ರ ಮನೆಯೂ ಇಲ್ಲ ಅನ್ನೋರ ಥರ ಅನಾಥ ಮಕ್ಳ ಥರ ಆಗಿಬಿಟ್ಟಿದ್ವಿ ಎಲ್ಲರೂ. ಅಂದ್ರೆ ಅಷ್ಟು ಬೇಜಾರಾಗ್ತಿತ್ತು. 4 ಮಂತ್ಸ್ ಅಷ್ಟೇ ಮಾಡಿದ್ದು ನಾನಲ್ಲಿ, ಅಂದ್ರೆ 4 ಮಂತ್ ಮಾತ್ರ ಇದ್ದಿದ್ದು. ಸಿಕ್ಕಾಪಟ್ಟೆ ಕಷ್ಟ ಇತ್ತು. ಒಟ್ಟು ಯಾಕಪ್ಪ ಇದನ್ನು ಸುಮ್ಮ ಬಂದೀವಲ್ಲ ಇಲ್ಲಿ ಅನ್ನೋರ ಥರ ಆಗ್ಬಿಟ್ಟಿತ್ತು ನಮಗಂತೂ ಎಲ್ಲರ್ಗೆ. ಹಂಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದಾಗಲಿ, ನೈಟ್ ಒಳಗೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ವಿ ಎಲ್ಲರೂ, ಒಬ್ಬೊಬ್ರು ಡಾನ್ಸ್ ಮಾಡ್ತಿದ್ವಿ, ಎಲ್ಲರೂ ಸಾಂಗ್ ಹಾಡೋದು, ಡಾನ್ಸ್ ಮಾಡೋದು, ಈ ಥರ ಒಂದು ಸೌಂಡ್ ಸಿಸ್ಟಮ್ ತರಿಸ್ಬಿಟ್ಟಿದ್ರು ನಮ್ಮ ರಿಜ್ವಾನ್ ಮಮ್ಮಿ ಅಂತೇಳಿ. ನಮ್ಮ ಮಮ್ಮಿ ಅಂತ ಕರಿತೀನಿ ಆಕಿಗೆ, ಅಕ್ಕ. ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲರೂ ನನ್ಕಿಂತ ದೊಡ್ಡವರೇ ಇದ್ರು. ಹಾಗಾಗಿ ಸ್ವಲ್ಪ ಅವ್ರ ಜೊತೆ ಹೊಂದಾಣಿಕೆ ನನ್ಗೆ ಜಾಸ್ತಿನೇ ಇರ್ತಿತ್ತು ಅನ್ಸುತ್ತೆ.
ಎಲ್ಲರೂ ಒಂಥರ ನನ್ನ ಸಣ್ಣ ಮಗು ಥರನೇ ನೋಡ್ತಿದ್ರು. ನನಗೆ ಡ್ರೆಸ್ ಸೆನ್ಸ್ ಅನ್ನೋದು ಕಮ್ಮಿನೇ ಇತ್ತು. ಬೆಂಗ್ಳೂರಿಗೆ ಹೋದ ತಕ್ಷಣ ಡ್ರೆಸ್ ಸೆನ್ಸ್ ಅನ್ನೋದು ನನಗೇನು ಗೊತ್ತೇ ಇದ್ದಿದ್ದಿಲ್ಲ. ಒಂಥರ ವಿಲೇಜ್ ಗರ್ಲ, ನಾನು ವಿಲೇಜ್ ಗರ್ಲ್ ಇದ್ನಿ. ಬಟ್ ನನಗೆ ಡ್ರೆಸ್ ಸೆನ್ಸ್ ಕಮ್ಮಿನೇ ಇತ್ತು. ಹಾಗಾಗಿ ಎಲ್ಲ ಅವರೆಲ್ಲ ಡ್ರೆಸ್ ತೊಡೋದು ನೋಡೋದು, ನಾನು ಈ ಥರ ತೊಡಬೇಕು, ಆ ಥರ ತೊಡಬೇಕು ಅಂತ ಅನ್ನೋದ್ರಾಗ ಇಂಟ್ರೆಸ್ಟ್ ಬಂತು ನನ್ನ ಡ್ರೆಸ್ಸಿನ ಮ್ಯಾಗ. ಆಗ ಇಂಟ್ರೆಸ್ಟ್ ಬಂದಿದ್ದು ನಿಜ ಹೇಳ್ಬೇಕಂದ್ರೆ. ಎಲ್ಲರೂ ಕಲರ್ಫುಲ್ಲಾಗಿ ಕಾಣೋದು ಹೆಂಗೆ, ಆ ಡ್ರೆಸ್ ಎಲ್ಲ ನೀಟಾಗಿ ಹಾಕೋದು, ಅದು ಹೆಂಗೆ ಡ್ರೆಸ್ ಹಾಕಿದ್ರೆ ಎಷ್ಟು ಸುಂದರವಾಗಿ ಕಾಣ್ತೀವಿ ನಾವು ಅನ್ನೋದು ಆಗ ಅರ್ಥ ಆಕತ್ತಿ. ನಾನು ಅವರೆಲ್ಲ ನನಗೆ ಡ್ರೆಸ್ ಕೊಡ್ತಿದ್ರು. ನಿಜ ಹೇಳ್ಬೇಕಂದ್ರೆ ನನ್ನ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್, ಅದ್ರಾಗ ರಾಧಾ, ಸಾವಿತ್ರಿ, ಮಧು ಇವರೆಲ್ಲ ನನಗೆ ಡ್ರೆಸ್ ಕೊಡ್ತಿದ್ರು. ಅವ್ರ ಡ್ರೆಸ್ ಹಾಕೊಂಡು ನಾನು ಡೈಲಿ ರೀಲ್ಸ್ ಮಾಡೋದಾತು ಹಿಂಗೆ ಮಾಡ್ತಿದ್ನಿ. ಎಷ್ಟೋ ಸಿಕ್ಕಾಪಟ್ಟೆ ಡ್ರೆಸ್ ಕೊಟ್ಟಾರ. ಏನಿಲ್ಲ ಅಂದರೂ ಒಂದು 8 ಡ್ರೆಸ್ ಆದರೂ ಕೊಟ್ಟಾರ. ಡೈಲಿ ಅವರ ಡ್ರೆಸ್ ಹಾಕೊಂಡು ಲೇ ಮಾಡಲೇ ಅಂತ ಹೇರ್ ಸ್ಟೈಲ್ ಸಕ್ರ ಅವರ ಮಾಡ್ತಿದ್ರು ಮೂರು ಜನ. ನನಗೆ ಅಷ್ಟು ಖುಷಿ ಆಗ್ತಿತ್ತು ಅವ್ರನ್ನ ನೋಡಿದ್ರೆ ನನಗಂತೂ. ಅಯ್ಯೋ, ನಾನು ಇನ್ನೊಬ್ಬಾಕಿ ಅಕ್ಕನ ಮರ್ತ ಬಿಟ್ಟೀನಿ, ಸರ್ವಕ್ಕ ಅಂತೇಳಿ. ಸರ್ವಕ್ಕನ ಬಗ್ಗೆ ಹೇಳ್ಬೇಕಂದ್ರೆ ಬೆಸ್ಟ್ ಹುಡುಗಿ. ಅಂದ್ರೆ ಒಂದು ಎಂಟನೇ ಸಕ್ರ ಬಿಡಂಗಿಲ್ಲ, ಅಷ್ಟು ಎಲ್ಲದ್ರಾಗ ನೀಟಾಗಿ ಕಟ್ಟಾಗಿ ಇರಬೇಕು ಅಂತ ಅನ್ನೋದು ತಿಳಿಸ್ಕೊಟ್ಟಾಕಂದ್ರೆ ಸರ್ವಕ್ಕ. ಅಲ್ಲಿ ಹೇಳ್ಬೇಕಂದ್ರೆ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು, ಅದ್ರೊಳಗೆ ಎಲ್ಲರೂ ದುಡ್ಡು ಹಂಚ್ಕೋತ ಬಂದಿತ್ತು. ಅಂದ್ರೆ ಮಾರ್ಕೆಟಿಗೆ ಹೋಗಿ ಬಂದು ಆತು, ಎಲ್ಲರೂ ಹಣ ಹಾಕ್ತಿದ್ವಿ. ಎಲ್ಲರೂ ಹಣ ಹಾಕಿ ಎಲ್ಲರ್ಗೆ ಸಂಪಾಲಂಗೆ ಮಾಡ್ಬೇಕಂತಂದ್ರೆ ಎಲ್ಲರ ಖರ್ಚು ಇರ್ತೈತೆ ಅಂಥೇಳಿ ಎಲ್ಲರೂ ದುಡ್ಡು ಹಾಕ್ತಿದ್ವಿ. ದುಡ್ಡು ಹಾಕಿದ ತಕ್ಷಣ ಅದು ಎಂಟೆಂಟನೇ ಬಂದ್ರೂ ಅದು ಈಕ್ವಲ್ ಆಗ್ಬೇಕು, ಅದು ಎಲ್ಲರಿಗೆ ಸಮಾನ ಹೋಗ್ಬೇಕು ಅದು ಅಂತೇಳಿ ಅನ್ನೋದು ಆಕಿ ಪಾಲಿಸಿ ಆಗಿತ್ತು. ಬಟ್ ಹಾಗಾಗಿ ಆ ಒಂದಿನ ಯಾರಿಗೋ ಒಂದು ಎಂಟಾಣೆ ಕಮ್ಮಿ ಬಿದ್ದಿತ್ತು. ಬಟ್ ಆ ಅಕ್ಕ ಅದನ್ನು ಎಂಟಾಣೆ ಅವ್ರಿಗೆ ಕೊಡತಕ್ಕ ಬಿಡಲಿಲ್ಲ. ಆಕಿಗೆ ಕಮ್ಮಿ ಬಿದ್ದಿತ್ತು, ಇನ್ನೊಬ್ರಿಗೆ ಬಿದ್ದಿತ್ತು ಕಮ್ಮ. ಆ ಥರ ನೋಡಿದ್ರೆ ಖುಷಿ ಆಗುತ್ತೆ. ಒಂದು ಅಚ್ಚುಕಟ್ಟಾಗಿರೋ ಹೆಣ್ಮಗಳು ಹೆಂಗೆ ಇರಬೇಕು, ಆ ಥರ ಸರು ಅಕ್ಕ ಇದ್ರು. ಹಂಗೆ ನನ್ನ ಫ್ರೆಂಡ್ಸ್ ಹೇಳಿದ್ನಲ್ಲ ಸಾವಿತ್ರಿ ಇವರು ನನ್ನ ಜೊತೆಗೆ ಇರ್ತಿದ್ರು ಜಾಸ್ತಿ, ನಾ ಅವ್ರ ಜೊತೆಗೆ ಇರ್ತಿದ್ನಿ. ಅವ್ರಿಗೆ ಜಾಸ್ತಿ ಹಿಂಗೆ ರೀಲ್ಸ್ ಮಾಡೋದು ಅದು ಆ ಟೈಮ್ ಒಳಗೆ ಗೊತ್ತಿದ್ದಿದ್ದಿಲ್ಲ. ಆ ಸಮಯಕ್ಕೆ ಅವರು ನನ್ನ ಡ್ರೆಸ್ ಸೆನ್ಸ್ ಬಗ್ಗೆ ಕಲ್ಸಿದ್ರೆ, ನಾನು ಅವ್ರಿಗೆ ರೀಲ್ಸ್ ಬಗ್ಗೆ ಕಲ್ಸಿದ್ನಿ. ಖುಷಿ ಆಗ್ತಿತ್ತು ಒಂಥರ. ಬೆಂಗ್ಳೂರು ಲೈಫ್ ಚೆನ್ನಾಗೇ ಇತ್ತು. ಫಸ್ಟ್ ಒಬ್ಬರು ಬಿಜಾಪುರದವ್ರು ವಾರ್ಡನ್ ಅಂತಿದ್ರು. ಬಟ್ ಅವರು ನಮ್ಗೆ ಜಲ್ದಿನ ಇನ್ವಾಲ್ವ್ ಆದ್ರು, ನಮ್ಮ ಜೊತೆಗೆ ಅವರು ಜಲ್ದಿನ ಹೊಂದಾಣಿಕೆ ಆದ್ರು. ಆದ್ರೆ ಇನ್ನೊಬ್ಬಾಕಿ ಯಾವಾಕಿ ಆಂಧ್ರದಕ್ಕೆ ಆಂಧ್ರದವಳು ಅಂತ ಬಂದ್ರೆ, ಆದ್ರೆ ಆಕಿಗೆ ಮಾತ್ರ ಕನ್ನಡ ಬರ್ತಿದ್ದಿಲ್ಲ, ಏನಿಲ್ಲ, ಎಲ್ಲ ಹಿಂದಿನ ಮಾತಾಡೋದು, ನಮಗೇನು ಬರ್ತಿದ್ದಿಲ್ಲ ಅದು ಹಿಂದಿ. ಹಾಗಾಗಿ ಆಕಿಗಂತೂ ಸಿಕ್ಕಾಪಟ್ಟೆ ಸಿಟ್ಟಿತ್ತು ನನ್ನ ಮ್ಯಾಗಂತೂ. ಹಿಂಗಾಗಿ ಎಲ್ಲ ಏನಾದರೂ ಜಗಳ ಆತಂದ್ರೆ ಸರು ಅಕ್ಕಾಗ ಮತ್ತು ರಿಜ್ವಾನ್ ಅಕ್ಕಾಗ ಮಾತ್ರ ಹಿಂದಿ ಬರ್ತಿತ್ತು. ಬರೀ ನಾನು ಡೈಲಿ ಜಗಳನ ತೆಗಿತಿದ್ನಿ. ಆಕಿ ಅವರಿಬ್ಬರು ಬಂದು ಜಗಳ ಬಗೆಹರಿಸಿ ಹೋಗ್ತಿದ್ರು. ಶಾಹಿ ಗಾರ್ಮೆಂಟ್ ಅಂಥೇಳಿ ಅದು ನಮ್ಗೆ ಅಲ್ಲಿ ಅವರು ಎಲ್ಲರೂ ನಮ್ಗೆ welcome ಮಾಡಿದ್ರು. ಅಂದ್ರೆ ಸರ್ಗಳದು ಇರ್ತಾರಲ್ಲ, ಅವ್ರು welcome ಮಾಡಿದ್ರು. Welcome ಅಂತೂ ಭರ್ಜರಿ ಆಗಿತ್ತು. ಯಾವ ಥರ ಅಂತಂದ್ರೆ ಎಲ್ಲ ತಿನ್ನಕ್ಕೆ ಸ್ವೀಟ್ ಕೊಟ್ರು, ಮತ್ತು ಗುಲಾಬಿ ಹೂವು ಕೊಟ್ಟು welcome ಮಾಡೋದು, ಈ ಥರ ಎಲ್ಲ ಮಾಡಿದರು. ಬಟ್ ನಾವೆಲ್ಲ <laughs> ಸಿಕ್ಕಾಪಟ್ಟೆ ಖುಷಿಯಾಗೇ ಇದ್ವಿ. Welcome ಏನು ಚೆನ್ನಾಗೇ ಮಾಡಾಕ್ತಾರ, ನಮಗೆ ಕೆಲಸನೂ ಚಲೋನೇ ಇರ್ಬೋದು, ಒಂಥರ ದೊಡ್ಡ ಪೋಸ್ಟ್ ಒಳಗೆ ನಮ್ಮನ್ನ ಏನೋ ನೋಡಕತ್ತಾರಂತೆ ಈ ಥರನ ಅಂದ್ಕೊಂಡಿವಿ ಎಲ್ಲರೂ. ಖುಷಿ ಆತು ನಮ್ಗೆ ಆ ಥರ ಎಲ್ಲ ಮಾಡಂತಲೇ. ನೆಕ್ಸ್ಟ್ ಡೇ ಮತ್ತು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಗಾರ್ಮೆಂಟಿಗೆ. ಕರ್ಕೊಂಡು ಹೋದ ತಕ್ಷಣ ಅಲ್ಲೆಲ್ಲ ಹೇಳ್ತಾರೆ, ಇದ್ರೊಳಗೆ ಒಬ್ರು ಲೀಡ್ರ್ ಆಗಬೇಕು, ಅದನ್ನು ಮೇಂಟೈನ್ ಮಾಡಬೇಕು. ಆರಾರು ಮಂದಿಗೆ ಅಂತ ಒಂದು ರೂಮ್ ಕೊಟ್ಟಿದ್ರು. ಒಂದು ರೂಮಿಗೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ಕೊಡಾಕತ್ತಿದ್ರು. ಅಲ್ಲಿ ಗಾರ್ಮೆಂಟಿಗೆ ಹೋದ ತಕ್ಷಣ ಬೆಳಗ್ಗೆ ಟಿಫಿನ್ ಮಾಡ್ಕೊಂಡು ಹೋಗೋದು, ಅದು ಎಲ್ಲ ಮಾಡಿಕೊಂಡು ಟಿಫಿನ್ ಅದು ಮಾಡ್ಕೊಂಡು ಕಟ್ಕೊಂಡಿಟ್ಟು ನಾವೆಲ್ಲ ಗಾರ್ಮೆಂಟ್ಗೆ ಹೋಗ್ತಿದ್ವಿ. ಒಂದೆರಡು ದಿನ ನಮಗೇನು ಕಷ್ಟನ ಅನ್ನಿಸ್ಲಿಲ್ಲ, ಯಾಕಂದ್ರೆ ನಾವು ಹೋದ ಹುರುಪೊಳಗೆ ಎಲ್ಲ ದಗದ ಮಾಡ್ತಿರ್ತೀವಿ, ಹಂಗಾಗಿ ಏನೂ ಕಷ್ಟ ಅನಿಸಿದ್ದಿಲ್ಲ. ಬರ್ಬರ್ತಾ ಹಂಗೆ ಕಷ್ಟ ಚಾಲು ಆತು ನಮ್ಗೆ. ಮತ್ತು ಅಲ್ಲಿ ಬಾಜು ರೂಮ್ನಾಗ ಅದು ಒಂದು ದೊಡ್ಡದು ಹಾಲ್ ಐತಿ, ಈ ಥರ ಎಲ್ಲ ಪೂರಾ ಒಂದು ರೌಂಡ್ ಹುಡುಗ್ಯಾರ ಸಿಕ್ಕಾಪಟ್ಟೆ ಇದ್ರು, ರೂಮ್ಗಳಿದ್ದು ಎಲ್ಲ ಹುಡುಗ್ಯಾರ್ದು ಹಾಸ್ಟೆಲ್ ಇತ್ತು. ಆ ಥರ ಹಾಸ್ಟೆಲ್ ಒಳಗೆ ಎಲ್ಲ ಹುಡುಗ್ಯಾರ ಮ್ಯಾಗ ಟೆರೆಸ್ ಮ್ಯಾಗ ಬಂದು ಮಾತಾಡೋದು ಅದು ಮಾಡೋದು. ನಾವು ಹೋಗ್ತಿದ್ವಲ್ಲ ಟೆರೆಸ್ ಮ್ಯಾಗ, ಅವರು ಬರ್ತಿದ್ರು. ಸುಮ್ಮನೆ ಬಂದಿರಿ ನೀವು, ಈ ಥರ ತ್ರಾಸು ಕೊಡ್ತಾರೆ, ಎಲ್ಲ ಪ್ರೊಡಕ್ಷನ್ ಕೇಳ್ತಾರೆ, ಆ ಥರ ಈ ಥರ ಅಂತ ಹಿಂಗೆ ಹೇಳಿ ಸಿಕ್ಕಾಪಟ್ಟೆ ಹೆದರ್ಸಕ್ಕೆ ಚಾಲು ಮಾಡಿದ್ರು ನಮ್ಮನ್ನೆಲ್ಲರನ್ನೂ. ಬಟ್ ನಾವು ಹಂಗಟ್ ಹಿಂಗಟ್ ಮಾಡಿ ಒದ್ದಾಡ್ಕೊತ ಒದ್ದಾಡ್ಕೊತ 4 ಮಂತ್ ಕಂಪ್ಲೀಟ್ ಮಾಡಿದ್ವಿ. 4 ಮಂತ್ ಆದಿಂದ ಎಲ್ಲರೂ ಊರಿಗೆ ಹೋಗ್ಬೇಕು, ಸಾಕಿದ್ರ ಸವಾಸ. ಒಂದು ಸ್ವಲ್ಪ ಜನರನ್ನ ಟೈಲರಿಂಗಾಗಿ ಹಾಕಿದ್ರು, ಒಂದು ಸ್ವಲ್ಪ ಜನರನ್ನ ಹೆಲ್ಪರ್ಸ್ ಆಗಿ ಹಾಕಿದ್ರು. ನಮ್ಮ ಬಾಗಲಕೋಟೆ ಬ್ಯಾಚ್ ಹುಡುಗಿಯರಿಗಂತೂ ಸಿಕ್ಕಾಪಟ್ಟೆ ಬೋರ್ ಆಗ್ಬಿಟ್ಟಿತ್ತು 4 ಮಂತ್ಸ್. ಅದ್ರೊಳಗೆ ಏನಾದರೂ ನಡು ಏನಾದರೂ ಪ್ರಾಬ್ಲಮ್ ಆದ್ರೆ ಊರಿಗೆ ಕಳ್ಸ್ರ ಅಂದ್ರೆ ಎಲ್ಲದಕ್ಕೂ ಎಷ್ಟು ಕಡೆ ಪರ್ಮಿಷನ್ ಕೇಳ್ಬೇಕು, ಸಾಕು ಸಾಕಾಗಿ ಹೋಗ್ಬಿಡ್ತಿತ್ತು. ಅಲ್ಲಿ ಪರ್ಮಿಷನ್ ಕೇಳ್ಬಾ, ಇಲ್ಲಿ ಪರ್ಮಿಷನ್ ಕೇಳ್ಬಾ, PM permission ಕೇಳ್ಬಾ, ಅದು ಇದು ಅಂತ ಸಾಕಷ್ಟು ಪರ್ಮಿಷನ್ ಕೇಳೋದು. ಅಲ್ಲೊಬ್ಬ ವ್ಯಕ್ತಿ ಸಾಯಕತ್ತಾರಂದ್ರೆ ಅವರಿಗೆ ಕಣ್ಕರ್ಣನೇ ಇರ್ತಿದ್ದಿಲ್ಲ, ಅದು ಅಷ್ಟೆಲ್ಲ ಪ್ರಾಬ್ಲಮ್ ಇರ್ತಿತ್ತು. ಬಟ್ ಅವ್ರು ಕಳ್ಸಕ್ಕೆ ತಯಾರು ಇರ್ತಿದ್ದಿಲ್ಲ. ಹಾಗಾಗಿ ಇದ್ರ ಸವಾಸನ ಬ್ಯಾಡ, ಬೆಂಗ್ಳೂರು ಸವಾಸ ಅಂತ ನಾವೆಲ್ಲ ಡಿಸೈಡ್ ಮಾಡ್ತೀವಿ. ಒಂದಿನ ಡಿಸೈಡ್ ಮಾಡಿ ಹೋಗ್ಬೇಕು ಇನ್ನೇನು ಅಂತ ಅನ್ನೋ ಅಷ್ಟ್ರೊಳಗೆ ಕಳ್ಸಕ್ಕೆ ತಯಾರಿಲ್ಲ. ಹಾಗಾಗಿ ಎಲ್ಲರೂ ಒಂದೊಂದು ರೀಸನ್ ಕೊಡಕ್ಕೆ ಚಾಲೂ ಮಾಡಿದ್ರು. ನನ್ನ ಮದುವೆ ಐತಿ, ನನ್ನ ಎಂಗೇಜ್ಮೆಂಟ್ ಐತಿ, ಅದು ಇದು, ನಮ್ಮ ಮನೇಲಿ ನಮ್ಮ ಕಸಿನ್ ಮದುವೆ ಐತಿ, ಅವ್ರದ್ದು ಇವ್ರದ್ದು ಅಂತ ಹಿಂಗೆ ಎಲ್ಲರೂ ಒಂದೊಂದು ರೀಸನ್ ಕೊಡಕ್ಕೆ ಚಾಲೂ ಮಾಡಿದರು. ಏನೇನೋ ಗೊತ್ತಿಲ್ಲ, ನನ್ನ ಬಾಯೊಳಗೂ ಹಂಗೆ ಬಂದ್ಬಿಡ್ತು ರೀಸನ, ನನ್ನ ಮದುವೆ ಐತಿ ಅಂತ ಹಿಂಗೆ ಹಿಂಗೆ ಅನ್ಸ್ಬಿಡ್ತು. ಅನ್ಸಂತ ನನ್ನ ಮದುವೆ ಏನು ಇದ್ದಿದ್ದಿಲ್ಲ, ಹಂಗಾಗಿ ಆ ಮದುವೆ ಐತಂತ ನಾನು ಬೇರೆ ಸುಳ್ಳು ಹೇಳ್ಬಿಟ್ನಿ. ಎಲ್ಲರೂ ಒಂದು ಏನಾರು ಹೇಳಾಕತ್ತಾರ ಅಂತೇಳಿ ಎಲ್ಲ ಬಾಗಲಕೋಟೆ ಬ್ಯಾಚ್ನವ್ರು ಮಾತಾಡ್ಕೊಂಡ ಈ ಥರ ಎಲ್ಲ ಮಾತಾಡಕತ್ತಾರಂತ ಅವ್ರಿಗೆ ಕನ್ಫರ್ಮ್ ಆಗ್ಬಿಟ್ಟೈತೆ. ಆದ್ರೆ ಬಂದ ತಕ್ಷಣ ನನ್ನ ಮದುವೆ ಅರೇಂಜ್ ಆಗೇ ಬಿಡ್ತು. ಹಂಗೆ ರೆಡಿನ ಆತು ಮದ್ವೆದು. ನಾವು ಈ ಕಾರಣ ಕೊಟ್ಟಿದ್ದಕ್ಕೂ ಒಂದು ಸಾರ್ಥಕ ಆತು, ಸುಳ್ಳೇನು ಆಗಲಿಲ್ಲ ಅದು. ಬಂದ ತಕ್ಷಣ ಹೋಗಾಕ ಅವ್ರು ಬಿಡಲೇ ಇಲ್ಲ, ಯಾರನ್ನೂ ಬಿಡಲಿಲ್ಲ. ಇಬ್ಬಿಬ್ರು ಹೋಗ್ರಿ, ಮತ್ತು ಅವ್ರು ಬಂದಿಂದ ಮತ್ತಿಬ್ರು ಹೋಗ್ರಿ ಈ ಥರ ಹೇಳಕತ್ರಿ. ಹೋದಾರ ನಾವು ಬರಬಾರ್ದು ಅಂತೇಳಿ ಆ ಪ್ಲ್ಯಾನ್ ನಾವು ಮಾಡ್ಕೊಂಡೀವಿ. ಅವ್ರು ಇದ್ರೆ ಇಬ್ಬಿಬ್ರನ್ನ ಕಳ್ಸಕ್ಕೆ ಟ್ರೈ ಮಾಡಾಕ್ತಿದ್ರು. ಹಂಗಾಗಿ ಏನು ಮಾಡೋದು ಅಂತೇಳಿ ಯೋಚನೆ ಮಾಡಿ ಮಾಡಿ ಅದಕ್ಕೆಲ್ಲ ನಾನು ಇದು ಹೆಡ್ ಇದ್ದಂಗೆ ಅವ್ರನ್ನ ಎಸ್ಕೇಪ್ ಮಾಡ್ಸಕ್ಕೆ ನಾನು ಪ್ಲ್ಯಾನ್ ಕೊಟ್ಟಿದ್ದೆ ಅವ್ರಿಗಂತೂ. ನಮ್ಮ ಫ್ರೆಂಡ್ಸ್ನೆಲ್ಲ ಎಸ್ಕೇಪ್ ಮಾಡ್ಸಿದ್ದಕಿನ ನಾನು. ಯಾವ ಥರ ಅಂದ್ರೆ ಬ್ಯಾಗ್ ಸಮೇತನ ಕಳ್ಸೀನಿ. ಅದ್ರೊಳಗೆ ಬ್ಯಾಗ್ ಸಮೇತ ಅಂದ್ರೆ ಒಂದು ಬ್ಯಾಗ್ನ ತೊಗೊಂಡು ಒಂದು ಅಂಗಡಿ ಒಳಗೆ ಇಟ್ಟು ಬರೋದು, ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಡೈಲಿ ಹೋಗೋಗೆ ನಮ್ಮ ಎಲ್ಲ ಸಾಮಾನುಗಳನ್ನು ಹಾಕೋದು, ಈ ಥರ ಮಾಡಿ ಮಾಡಿ ಒಂದು ಬ್ಯಾಗ್ ಬಿಟ್ಟಿಲ್ಲ ನಾವಂತೂ. ಎಷ್ಟು ಖತರ್ನಾಕ್ ಅದಾರಂತ ಅಂದ್ಕೊಂಡ್ರು ಪರವಾಗಿಲ್ಲ, ಅವ್ರು ಬೆಂಗಳೂರವ್ರು ನಮ್ಮನ್ನು ಅಷ್ಟು ಪರ್ಫೆಕ್ಟಾಗಿ ನಾವು ಎಲ್ಲರನ್ನೂ ಎಸ್ಕೇಪ್ ಮಾಡ್ಸೀನಿ. ನಿಜ ಹೇಳ್ಬೇಕಂದ್ರೆ ಈಗ ಎಲ್ಲರೂ ಅವ್ರವ್ರ ಮನ್ಯಾಗ ಅದಾರ. ಅಂದ್ರೆ ಒಂದಿನ ನಾಲ್ಕು ಜನ ಹೋದ್ರು, ಮತ್ತು ಹಂಗೆ ಒಂದು ವೀಕ್ ವೇಟ್ ಮಾಡಿದ್ವಿ ಒಂದು ನಾಲ್ಕು ಜನ. ಎಲ್ಲರಿಗೂ ಸ್ಯಾಲ್ರಿ ಬರಂತಲೇ ಫಸ್ಟ್ ಎಲ್ರಿಗೂ ಒಂದು ಡ್ರೀಮ್, ಎಲ್ಲರೂ ಒಂಥರ ಕನಸು ಕಾಣಕ್ಕೆ ಚಾಲೂ ಮಾಡಿದ್ರು. ಓ, ನನ್ನ ಫಸ್ಟ್ ಸ್ಯಾಲ್ರಿ ಅಲ್ಲ ಇದು, ಇದ್ರೊಳಗೆ ನಮ್ಮ ಫ್ಯಾಮಿಲಿಗೆ ಏನಾದರೂ ತೊಗೋಬೇಕು, ಅದು ತೊಗೋಬೇಕು, ಇದು ತೊಗೋಬೇಕು ಅಂತ ಈ ಥರ ಎಲ್ಲ ಯೋಚನೆ ಮಾಡಕ್ಕೆ ಚಾಲೂ ಮಾಡಿದರು. ಎಲ್ಲರೂ ಭಾಳ ನೆನ್ಪಾಗಕ್ಕೆ ಶುರು ಮಾಡಿದ್ರು ಎಲ್ಲರಿಗೂ ಅದು ಫಸ್ಟ್ ಸ್ಯಾಲ್ರಿ ಬರಂತಲೇ. ಹಾಗಾಗಿ ಎಲ್ಲರೂ ಹೋಗೋ ಟೈಮಿಗೆ ಏನೇನಾದರೂ ಅವ್ರ ಮನ್ಯಾಗ ಇರೋರ್ಗೆ ಎಲ್ಲನೂ ತೊಗೊಂಡು ಹೋದ್ರೆ ಖುಷಿ ಆಗುತ್ತಲ್ಲ ಒಂಥರ. ಫಸ್ಟ್ ಸ್ಯಾಲ್ರಿ ಒಳಗೆ ಫ್ಯಾಮಿಲಿಗೆ ಒಂಥರ ಏನಾದರೂ ಕೊಡ್ಸಿದ್ರೆ ಭಾಳ ಖುಷಿ ಆಗ್ತಿರ್ತೈತೆ ಎಲ್ಲರ್ಗೆ. ಹಂಗೆ ನನ್ನ ಫ್ರೆಂಡ್ಸು ಎಲ್ಲರೂ ಅವ್ರವ್ರ ಫ್ಯಾಮಿಲಿಗೆ ಮೆಜೆಸ್ಟಿಕ್ಕಿಗೆ ಹೋಗಿ ಎಲ್ಲ ಥರ ತೊಗೊಂಡು ಬಂದ್ರು. ಸಾಮಾನು ತಗೋದು, ಹಿಂಗೆ ಅವ ಅಪ್ಪಗೆ ಡ್ರೆಸ್, ಸೀರೆ, ದೋತ್ರ ಈ ಥರ ಏನಾದರೂ ತೊಗೊಳ್ಳಿ, ಅವ್ರ ಸಿಸ್ಟರ್ಗಳಿಗೆ ಡ್ರೆಸ್ ಆಗಲಿ, ಈ ಥರ ಎಲ್ಲ ತೊಗೊಂಡು ಪರ್ಚೇಸ್ ಮಾಡ್ಕೊಂಡು ಕೊಟ್ರು. ಹಂಗೆ ಕೊಡೋದ್ರಿಂದ ಅವ್ರ ಮನ್ಯಾನವ್ರಿಗೆ ಖುಷಿ ಆಗುತ್ತಲ್ಲ, ನಮ್ಮ ಮಕ್ಳು ಏನೋ ದುಡಿಯಕ್ಕೆ ಹೋಗಿ ಏನೋ ತಂದಾರ ಅಂತೇಳಿ. ನಾನಾದರೂ ಅಷ್ಟೇ ಮಾಡೀನಿ. ನಾನು ನಮ್ಮ ತಂಗಿಯರಿಗೆ ಡ್ರೆಸ್ ತೊಗೊಂಬಂದಿದ್ನಿ. ಅವರು ಭಾಳ ಅಂದ್ರೆ ಭಾಳ ಖುಷಿ ಪಟ್ರು. ಅದಕ್ಕೆ ನಿಜ ಹೇಳ್ಬೇಕಂದ್ರೆ ಬೆಂಗಳೂರೊಳಗೆ ಇರುವಾಗ ಒಂದು ಇನ್ಸಿಡೆಂಟ್ ನಡೀತಿ. ಅಂದ್ರೆ ನಮ್ಮ ಕಾಕಾರ್ದು ಡೆತ್ ಆಯ್ತು. ಅಂದ್ರೆ ಆಕ್ಸಿಡೆಂಟ್ ಆಗಿ ಡೆತ್ ಆತು. ಫೋರ್ ಜನ ಒಮ್ಮೆ ಇದು ಆಗ್ತಾರೆ. ಅದ್ರೊಳಗೆ ನಮ್ಮ ಕಾಕ ಒಬ್ಬ ಇದ್ದ. ಹಾಗಾಗಿ ನಾನು ವಾರ್ಡನ್ ಮೇಡಮ್ಗೆ ಹೇಳೀನಿ, ಸರ್ಗೆ ಹೇಳೀನಿ, ಎಲ್ಲರ್ಗೆ ಹೇಳೀನಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಅಂತೇಳಿ. ಬಟ್ ಅವರೇನು ರಿಯಾಕ್ಟ ಮಾಡೋದಿಲ್ಲ, ಅಷ್ಟು ಕಳ್ಸಕ್ಕೆ ತಯಾರಿಲ್ಲ, ಹೋಗೋದೇ ಬೇಡ, ಹಂಗಾತು ಹಿಂಗಾತು ಅಂತ ನಿಂತು ಬಿಡ್ತಾರೆ. ಒಂದಿಟು ಯಾರ್ದಾದ್ರೂ ಜೀವ ಹೊಕ್ಕತ್ತಂದ್ರೆ ಸಕ್ರ ಕೇರ್ ಮಾಡೋದಿಲ್ಲ ಬೆಂಗಳೂರು ಸೈಡ್ ಅಂತೂ. ಆ ಥರ ಇದ್ರೆ ಆವಾಗ ಅಲ್ಲೇ ನನ್ನ ಫ್ರೆಂಡ್ ಇದ್ಳು ಅಕ್ಷತಾ. ಅಕ್ಷತಾ ಇರಂತಲೇ ನಿಜ ಹೇಳ್ಬೇಕಂದ್ರೆ ಆಕಿದ ಸಪೋರ್ಟ್ ನನಗೆ ಅವತ್ತು ಹೋಗ್ಬೇಕಂದ್ರೆ. ನನಗೆ ಫಸ್ಟ್ ಟೈಮ್ ಬೆಂಗ್ಳೂರು ಬಂದೀನಿ, ಎಲ್ಲಿಂತ್ರ ಹೆಂಗೆ ಹೋಗ್ಬೇಕು ಊರಿಗೆ ಅನ್ನೋದು ಸಕ್ರ ಗೊತ್ತಿದ್ದಿದ್ದಿಲ್ಲ. ಎಲ್ಲ ಆಕಿಗೆ ಕಾಲ್ ಮಾಡಿ ಕೇಳಿ, ಆಕೆ ಬಾ ನಾನು ಎಲ್ಲ ಬಸ್ ಹತ್ತಿಸ್ತೇನೆ ಅಂತ ಹೇಳಿದಳು. ಬಟ್ ಅವತ್ತು ಸಿಕ್ಕಾಪಟ್ಟೆ ಬೆಂಗ್ಳೂರೊಳಗಂತೂ ಮಳೆಗಾಲ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಇರ್ತೈತಿ. ಹಾಗಾಗಿ ಮಳೆಗಾಲದೊಳಗೆ ನನ್ನ ಫೋನ್ಗಾರ ಚಾರ್ಜ್ ಇಲ್ಲ. ಆಕೆ ನಂಬರ್ ಕೊಟ್ಟಾಳ, ಫೋನ್ ನಂಬರ ಹಿಂಗೆ ಕೈಯಾಗೆಲ್ಲ ಬರ್ಕೊಂಬಿಟ್ಟಿದ್ನಿ. ಆದ್ರೆ ಮಳೆಗಾಲದೊಳಗೆ ಏನೋ ತಮಾಷೆ ಅಂತ ತಿಳ್ಕೊರಿ, ಹೆಂಗಾರ ತಿಳ್ಕೊರಿ, ಈ ಥರ ಹೊರಗೆ ಕೈ ಹಾಕೀನಿ, ಅದು ನಂಬರ್ ಸಕ್ರ ಹೋಗ್ಬಿಟ್ಟಿತ್ತು. ಆದ್ರೆ ಆಕೆ ನಂಬರ್ ಹೆಂಗೋ ನೆನ್ಪಿಟ್ಟಿದ್ನಿ ನಾನು. ಎಂದೂ ನೋಡಿದ್ದಿಲ್ಲ, ಫಸ್ಟ್ ಅವತ್ತು ನೋಡಿದ್ನಿ. ಹಂಗೆ ನೆನ್ಪಿಸ್ಕೊತ ನೆನ್ಪಿಸ್ಕೊತ ಟ್ರೈ ಮಾಡಾಕತ್ತಿದ್ನಿ. ಟ್ರೈ ಮಾಡೋಕೆ ಅದು ಆಕಿಗೆ ಹೋಗಿತ್ತು. ಮತ್ತೊಬ್ರ ಫೋನ್ ತೊಗೊಂಡು ಫೋನ್ ಹಚ್ಚೀನಿ. ಮತ್ತೊಬ್ರ ಫೋನ್ ತೊಗೊಂಡು ಫೋನ್ ಹಚ್ಚಿದ್ದಕ್ಕೂ ಸಾರ್ಥಕ ಆತು. ನನ್ನ ಫ್ರೆಂಡ್ ನನ್ನ ಮೆಜೆಸ್ಟಿಕ್ಕಿಗೆ ಬರಕ್ಕೆ ಹೇಳಿದ್ಳು. ಅಲ್ಲಿಂತ್ರ ಮೆಜೆಸ್ಟಿಕ್ಕಿಂತ್ರ ಮತ್ತು ಬುಕ್ ಮಾಡಿ, ಬಸ್ ಎಲ್ಲ ಬುಕ್ ಮಾಡಿ, ಏನೇನು ಪ್ರೊಸೆಸ್ ಇರ್ತೈತೆ ನೋಡಿ ಅದನ್ನೆಲ್ಲ ಆಕಿನ ಮಾಡಿದ್ಲು. ಮಾಡ್ಕಿಸಿಂದ ನನ್ನ ಬಸ್ ಹತ್ತಿಸಿ ಕಳ್ಸಿದ್ರು. ಅವತ್ತು ಆಕಿ ಇರ್ಲಿಕ್ಕಂದ್ರೆ ಏನೇ ಆಗಲಿ ನಮ್ಮ ಊರ ಕಡೆ ಸೈಡ್ನವ್ರು ಒಬ್ರಾರು ಇರಬೇಕು ಅಂದ್ರೆ ಆ ಕಡೆ ಎಲ್ಲ ಹೋಗಕ್ಕೆ ಚಲೋ. ಇಲ್ಕಂದ್ರೆ ಯಾರೂ ಇರ್ಲಿಕ್ಕಂದ್ರೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಆಕಿ ಇದ್ಳು ಮತ್ತು ಎಷ್ಟೇ ಆಗಲಿ ನಮ್ಮ ಊರ ಕಡೆಕಿ ನನ್ನ ಫ್ರೆಂಡ್ ಅಂದಿಂದ ಊಟ ಮಾಡಿಲ್ಲ ಅದು ಇದು ಅಂತೆಲ್ಲ ಕೇರ್ ಮಾಡಿ ನನ್ನ ಊರಿಗೆ ಬಸ್ ಹತ್ತಿಸಿ ಕಳ್ಸ್ಯಾಳ. ಮತ್ತು ಊರಿಗೆಲ್ಲ ಬಂದಿಂದ ಇಲ್ಲಿ ಊರಿಗೆ ಅದು ಎಲ್ಲ ಹೋಗಿ ಬನ್ನಿ. ಬಂದಲ್ಲೆಲ್ಲ ಹೋಗಿ ಬಂದಿಂದ ನಮ್ಮ ಮನ್ಯಾಗೆಲ್ಲ ಎಷ್ಟು ವೀಕಾಗಿ ಬ್ಯಾಡ ಬ್ಯಾಡ ನೀ ಹೋಗಕ್ಕೆ ಹೋಗ್ಬ್ಯಾಡ ಬೆಂಗ್ಳೂರಿಗೆ, ಸಿಕ್ಕಾಪಟ್ಟೆ ವೀಕಾಗಿ ಅಲ್ಲೇನು ಊಟದ್ದು ಸರಿ ಇರ್ತೈತಿ ಏನಿಲ್ಲ ಅಂತ ಅನಿಸ್ಬಿಟ್ಟಿದ್ರು. ಯಾಕಂದ್ರೆ ಅಲ್ಲಿ ಬರೀ ಅಷ್ಟೇ ಚಪಾತಿ ಅನ್ನ ಸಾರು. ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕಂತ ಅವಸರದೊಳಗೆ ಏಳೋದು 6 ಗಂಟೆಗೆ ಏಳ್ತಿದ್ವಿ. ಮತ್ತು ಅದ್ರೊಳಗೆ ರೂಮ್ಮೇಟ್ಸ್ ಅಂತಂದ್ರೆ ಒಂದು 8 ಜನ ಇದ್ವಿ ನಾವು. 8 ಜನ ಜಳಕ ಮತ್ತು ಅಡ್ಗೆ ಮಾಡ್ಕೋದು ಆಗೋದ್ರೊಳಗೆ ಸಿಕ್ಕಾಪಟ್ಟೆ ಟೈಮ್ ಆಗಿ ಹೋಗ್ಬಿಡ್ತಿತ್ತು. ಸಿಕ್ಕಾಪಟ್ಟೆ ಟೈಮ್ ಆದ ತಕ್ಷಣ ನಾವು ಊಟ ಮಾಡಿದ್ರೆ ಮಾಡಿದ್ವಿ, ಇಲ್ಲಿಕ ಇಲ್ಲ. ಈ ಥರ ಅವಸರ ಅವಸರದಾಗ ಏನಾದರೂ ಒಂದು ಕಟ್ಕೊಂಡು ಹೋಗ್ಬಿಡ್ತಿದ್ವಿ ಹಂಗೆ. ಮತ್ತು ನೈಟ್ ಬಂದರೂ ಅಷ್ಟೇ ಸಿಕ್ಕಾಪಟ್ಟೆ ಎಲ್ಲರ್ಗೂ ದಣು ಆಕ್ಕಿತ್ತು. ಆದ್ರೆ ಎಲ್ಲರೂ ಅಡ್ಗೆ ಮಾಡ್ತಿದ್ರು. ಹೇಳ್ಬೇಕಂದ್ರೆ ಚಲೋನ ಅಡ್ಗೆ ಮಾಡ್ತಿದ್ರು ಎಲ್ಲರೂ. ಮತ್ತು ಸಂಜೆನಾಗ ಎಲ್ಲರೂ ಊಟ ಮಾಡಿ ಮತ್ತು ಸ್ವಲ್ಪ ಅಡ್ಡಾಡೋದು ಮಾಡಿ ಮತ್ತು ಮಕ್ಕೊಂದು ಬಿಡ್ತಿದ್ವಿ. ಟೈಮ ಇರ್ತಿದ್ದಿಲ್ಲ, ಯಾರಿಗೆ ಫೋನ್ ಮಾಡಕ್ಕೆ ಸತ್ರ ಟೈಮ್ ಇರ್ತಿದ್ದಿಲ್ಲ, ಅಷ್ಟು ಇದು ಇರ್ತಿತ್ತು. ಅದ್ರಾಗ ನಂದು ಫೋನ್ ಅಂದ್ರೆ ಕೆಟ್ಟ ಬಾದ ಆಗ್ಬಿಟ್ಟಿತ್ತು. ಬಾದ ಆದ ತಕ್ಷಣ ಮ್ಯಾಗ ಯಾವ ನಂಬರ್ ಇರ್ತಾವೆ ನೋಡಿ, ಅದೇ ನಂಬರ್ಗೆ ಫೋನ್ ಹೋಗ್ತಿತ್ತು. ಬ್ಲೂಟೂತ್ ಯೂಸ್ ಮಾಡಿದ್ರೆ ಮ್ಯಾಗ ಯಾವ್ದು ನಂಬರ್ ಇರುತ್ತಲ್ಲ ಅದೇ ನಂಬರ್ಗೆ ಫೋನ್ ಹೋಗ್ತಿರ್ತೈತಿ. ಹಾಗಾಗಿ ಏನೇ ಯಾರು ಫೋನ್ ಹಚ್ಚಿದ್ರೂ ಮ್ಯಾಗಿನ ನಂಬರ್ಗೆ ಹೋಗ್ತಿತ್ತು. ನಾ ನಮ್ಮಪ್ಪ ಅವಾಗ ಹಚ್ಬೇಕಂದ್ರೂ ಮತ್ತು ನಾನು ನಮ್ಮವ್ವ ನಮ್ಮಪ್ಪಗೆ ಹಚ್ಬೇಕಂದ್ರೆ ಅಲ್ಲಿ ಸಿಸ್ಟರ್ಗಳಿದ್ರೆ ಅವ್ರ ನಂಬರ್ ತೊಗೊಂಡು ಹಚ್ತಿದ್ನಿ. ಈ ಥರ ಮಾಡ್ತಿದ್ನಿ. ನಾ ಈಗ ಹೇಳಿದ್ನಿ ಬೆಂಗ್ಳೂರು ಸೈಡ್ ಎಲ್ಲ ಜನ ಭಾಳ ಕೆಟ್ಟವ್ರು ಇರ್ತಾರೆ ಅಂತೇಳಿ. ಹಂಗೆ ನನಗೆ ಒಬ್ಬಾಕಿ ಅಕ್ಕ ಪರಿಚಯ ಆದ್ರು. ಅಂದ್ರೆ ಈ ಕಡೆಯಿಂದ ಬಾಗಲಕೋಟೆಯಿಂದ ಮತ್ತು ಬೆಂಗ್ಳೂರು ಸೈಡ್ ಹೋಗ್ಬೇಕಂದ್ರೆ ಮತ್ತು ನನಗೆ ಏರಿಯಾ ಸಿಗಲಿಲ್ಲ. ಏರಿಯಾ ಸಿಗ್ಲಾರ್ದ ಅಂತಲೇ ಅಕ್ಕನ ಏರಿಯಾ ನನ್ನ ಏರಿಯಾ ಒಂದಾಗಿತ್ತು, ಅರ್ಪಿತಾ ಅಕ್ಕ ಅಂತೇಳಿ. ಮತ್ತು ಅಲ್ಲಿ ಕರ್ಕೊಂಡೋಗಿ ಆಕೆ ನನಗೆಲ್ಲ ಕರ್ಕೊಂಡೋಗಿ ಆಕಿನ ಬಸ್ ಚಾರ್ಜ್ ಹಾಕ್ಯಾಳು. ಏನು ಬಸ್ಸಿನ ಚಾರ್ಜ್ ಏನು ಜಾಸ್ತಿ ಇರಂಗಿಲ್ಲ ಅಲ್ಲಿ. ಆದ್ರೆ ಆಟೋ ಅಂತಂದ್ರೆ ಏನಿಲ್ಲ ಅಂದರೂ 300 ರೂಪಾಯಿ ಆದರೂ ಆಗುತ್ತೆ. ಬಟ್ ಈಗ ನನಗೆ ಖುಷಿ ಆಗುತ್ತೆ ಆ ಅಕ್ಕ ನೋಡಿದ್ರೆ. ಯಾಕಂದ್ರೆ ಆಕೆ ನನ್ನ ಪ್ರತಿಯೊಂದು ವಿಡಿಯೋ ನೋಡ್ತಾಳೆ, ನಾನು ಪೋಸ್ಟ್ ಮಾಡಿದ ತಕ್ಷಣ ಶೇರ್ ಮಾಡಿದ್ರೆ ನೋಡ್ತಾಳೆ. ಆಕೆ ಅಂತೂ ಭಾಳ ಲೈಕ್ ಆದ್ರೆ ನಂಗೆ ಅಕ್ಕ. ಸೊ ನಾನಂತೂ ಈಗ ನಿಮ್ಮನ್ನೆಲ್ಲ ಭಾಳ ಮಿಸ್ ಮಾಡ್ಕೋತೀನಿ. ನೀವು ಯಾರಾದರೂ ವಿಡಿಯೋ ನೋಡಿದ್ರೆ ಹಾಯ್ ಅಂತ ಹಾಕ್ರಿ, ನನ್ನ ಕಮೆಂಟ್ಗೆ ಕಮೆಂಟ್ ಮಾಡಿರಿ, ನಾನು ರಿಪ್ಲೈ ಮಾಡ್ತೀನಿ. ಎಲ್ಲರೂ ಎಲ್ಲಾದರೂ ಇರ್ರಿ, ಒಟ್ಟು ಖುಷಿ ಖುಷಿಯಾಗಿರ್ರಿ. ನಂದಂತೂ ಲೈಫ್ ಈ ಥರ ನಡ್ದೈತಿ, ನಿಮ್ಮ ಲೈಫ್ ಯಾವ ಥರ ನಡ್ದೈತೆ ಅಂತ ಇಂಟ್ರೆಸ್ಟಿಂಗ್ ಐತೆ ನನಗೆ ತಿಳ್ಕೊಳಕ್ಕೆ. ಒಳ್ಳೇದಾಗಲಿ ಒಟ್ರಿಗೆ ಅಂತ ನಾನು ಹಾರೈಸ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯ್ತು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರೆಯಕ್ಕೆ ಹೋಗ್ಬೇಡ್ರಿ. Thank you so much.